ಕೇವಲ ಅಧಿಕಾರದಲ್ಲಿ ಕೂತ್ಕೊಳ್ಳೋಕೆ ನಮ್ಮ ಜೊತೆಯಲ್ಲಿ ನಮ್ಮ ನಿಮ್ಮ DNA test ಮಾಡಿ ಎಲ್ಲ ಒಂದೇ ಇರುತ್ತೆ, ಬೇರೆ ಬೇರೆ ಇರಕ್ ಸಾಧ್ಯವೇ ಇಲ್ಲ. ನಮ್ಮ ನಿಮ್ಮ ರಕ್ತ ಕೆಂಪುಗೆ ಇದೆ, ಯಾರಿಗಾದ್ರೂ ಬೇರೆ ಕಲರ್ ಇದೆಯಾ ಸ್ವಾಮಿ? ನಾವಲ್ಲಿ ಏನು ವ್ಯತ್ಯಾಸ ಇದೆ? ಏನು ವ್ಯತ್ಯಾಸ ಇಲ್ಲ. ದಯವಿಟ್ಟು ನಾವು ಅನ್ಯೋನ್ಯ ಅಣ್ಣ ತಮ್ಮಂದ್ರಾಗಿ, ನಾವು ಭಾರತೀಯರು, ನಾವು ಶಾಲೆಯಲ್ಲಿರುವಾಗ ಓದ್ತಾ ಇದ್ವಿ ಬುಕ್ಕು ಏನು, I am Indian, all Indians are my brothers and sisters ಅಂತ ನಾವು ಎಲ್ಲರೂ ಪ್ರಾರ್ಥನೆ ನಡೀತಾ ಇತ್ತು ಶಾಲೆಗಳಲ್ಲಿ. ಇವತ್ತು ಅದೇ ನಂಬಿಕೆ, ಅದೇ ಪ್ರಾರ್ಥನೆ ಇವತ್ತು ನಮ್ಮ ಮನಸ್ಸಲ್ಲಿದೆ. ನಮ್ಮಲ್ಲಿ ವ್ಯತ್ಯಾಸನೇ ಇಲ್ಲ. ನಾವ್ ಯಾಕೆ ಈ ವ್ಯತ್ಯಾಸವನ್ನ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ? ಕೇವಲ ಅಧಿಕಾರಕ್ಕೋಸ್ಕರನಾ? ಈ ಅಧಿಕಾರ, ಈ ಮನುಷ್ಯ ಎಷ್ಟು ದಿವಸ ಬದುಕ್ತಾನ ಸ್ವಾಮಿ? ಏನ್ 1000 ವರ್ಷ ಬದುಕ್ಲಿಕ್ಕೆ ಸಾಧ್ಯನಾ? ಇಲ್ಲ 100 ವರ್ಷ ಬದುಕ್ತೀನಿ ಅಂತ ಹೇಳಲಿಕ್ಕೆ ಸಾಧ್ಯನಾ? ನಮಗ್ ಸಿಗುವಂಥದ್ದು 3 ದಿವಸ. ಈ 3 ದಿವಸಕ್ಕೆ ನಾವು ನಮ್ಮನ್ನೇ ಕಿತ್ತಾಡಿ ಮನುಷ್ಯನಲ್ದೇ ಬದುಕ್ ಬೇಕಾ ನಮ್ಗೆ? ದಯವಿಟ್ಟು ಕಳಕಳಿ ಅಪೇಕ್ಷೆ ಮಾಡ್ತೀನಿ, ಎಲ್ರು ಅಣ್ಣ ತಮ್ಮಂದ್ರಾಗಿ ನಾವು ಭಾರತೀಯರು. ನನಗೆ ಹೆಮ್ಮೆ ನಾನು ಭಾರತೀಯ ಅಂತ ಹೇಳ್ಕೊಳಕ್ಕೆ. ಬಹುಶಃ ಇದೇ ಹೆಮ್ಮೆ ಎಲ್ರಿಗೂ ಇದೆ. ಆದ್ರೆ ನಾವು ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನು, ಸಿಕ್ಕು, ಇನ್ನೊಂದು ಆ ಜಾತಿ ಹೀಗೆ, ಈ ಜಾತಿ ಹೀಗೆ, ಅವ್ರವ್ರ ಧರ್ಮ, ಅವ್ರವ್ರ ನಂಬಿಕೆ ಅವ್ರವ್ರನ್ನ ಕಾಪಾಡುತ್ತೆ. ನಾವ್ ಯಾಕೆ ಕಿತ್ತಾಡ್ಬೇಕು ಸ್ವಾಮಿ? ದಯವಿಟ್ಟು ಇದನ್ನ ನಿಲ್ಸಿ. ನಿಮ್ಮಲ್ಲಿರೋ ಹಿರಿಯರು, ನಮ್ಮಲ್ಲಿರೋ ಹಿರಿಯರು ಮಾತಾಡಿ. ನಾವು ಇವತ್ತು ಇದೇ ನಾವೆಲ್ಲರೂ ಸೇರಿನೇ ಈ ದೇಶಕ್ಕೆ ಸ್ವತಂತ್ರ ತಂದಿದ್ದು. ಸ್ವತಂತ್ರ ತರುವಾಗ ಒಗ್ಗಟ್ಟಿಂದ ನಾವು ಯಾವ ಜಾತಿ ಧರ್ಮ ನೋಡದೆ ನಮ್ಮ ದೇಶಕ್ಕೆ ಸ್ವತಂತ್ರ ಬೇಕು ಅಂತ ಹೋರಾಟ ಮಾಡಿದ್ವಿ. ಇವತ್ತು ನಾವೆಲ್ಲರೂ ಒಗ್ಗಟ್ಟಿಂದ ನಮ್ಮ ದೇಶಕ್ಕೆ ಸಮಾಧಾನ ಬೇಕು ಅಂತ ನಾವು ಒಂದು ಪ್ರಯತ್ನ ಮಾಡೋಣ. ಖಂಡಿತವಾಗಿ ನಾವೆಲ್ಲರೂ ಅನ್ಯೋನ್ಯ ಅಣ್ಣ ತಮ್ಮಂದ್ರಾಗಿ ಸಂತೋಷವಾಗಿ ಬದುಕಿ ಈ ದೇಶವನ್ನ ಪ್ರಪಂಚದಲ್ಲೇ ಒಂದನೇ ಸ್ಥಾನಕ್ಕೆ ತಗೊಂಡೋಗಕ್ಕೆ ನಮ್ಮಲ್ಲಿ ಸಾಧ್ಯವಾಗುತ್ತೆ. ಯಾರು ಮುಖ್ಯಮಂತ್ರಿ ಆಗ್ಲಿ, ಯಾರು ಪ್ರಧಾನಮಂತ್ರಿ ಆಗ್ಲಿ, ಈ ದೇಶದಲ್ಲಿರುವಂತ 140 130 ಕೋಟಿ ಜನರಿಗೆ ಸಂತೃಪ್ತಿಯಿಂದ ಸಂತೋಷವಾಗಿ ಬದುಕುವಂತ ವಾತಾವರಣ ನಾವು ಸೃಷ್ಟಿ ಮಾಡಿದ್ರೆ ಎಲ್ಲಾನು ಚೆನ್ನಾಗಾಗುತ್ತೆ.